ಹಾ ಅಕ್ಕ ಹಾ ಹಾ ಅಕ್ಕ ಅಕ್ಕ ಹಾ ಅಕ್ಕ ಅಕ್ಕ ಬರ್ಲೆ ಬರ್ಲೆ ಅಕ್ಕ ಅಕ್ಕ ಕುಣಿ ಕುಣಿ ಸ್ಟೆಪ್ ಆ ಸ್ಟೆಪ್ ಆ ಸ್ಟೆಪ್ ಈ ಸ್ಟೆಪ್ ಬರ್ಲೆ ಬರ್ಲೆ ಹಂಗೆ ಹಂಗೆ ಹಾ ಹಿಡ್ಕ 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 ತಪ್ಕ ತಪ್ಕ ಹಾ ಬರ್ಲೆ ಬರ್ಲೆ ಕೊಣೆ ಅಕ್ಕ ಅರೆ ಅಕ್ಕ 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 ಹಂಗೆ ಹಂಗೆ ಬರ್ಲೆ ಬರ್ಲೆ ಹಾ ಬರ್ಲೆ ಅಕ್ಕ ಅಕ್ಕ ಹಂಗೆ ಬರ್ಲೆ ಎಡಕ್ಕೆ ಹಿಡ್ಕ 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 ಬಿಡ್ಬೇಡ ಹಿಡ್ಕ ಆ ಅಕ್ಕ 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 ಹಿಡ್ಕ ಹಿಡ್ಕ ಆ ಅಕ್ಕ ಅಕ್ಕ ಬರ್ಲೆ ಬರ್ಲೆ ಆ ಹಂಗೆ ಆ ಬರ್ಲೆ ಹಿಡ್ಕ ಹಿಡ್ಕ ಆ ಆ ಅಕ್ಕ ಅಕ್ಕ ಅಕ್ಕ.
ಹೇಯ್, ಎದರ್ಕಂಬೇಡ ಕಣ್ಲಾ. ಏಯ್ ಬಿಡ ಬಿಡ, ಇಷ್ಟಕ್ಕೆಲ್ಲ ಎದ್ರಕಂತಾರ? ನಗ್ಲಾ ಏನಾಗ?
ಹಾ ಕೈ ಹೊಡೀರಿ ಕೈ ಹೊಡೀರಿ. ಹಾ ಎಲ್ಲ ಜೋರಾಗಿ ಜೋರಾಗಿ ಚಪ್ಪಾಳೆ ಹೊಡೀರಿ, ಚಪ್ಪಾಳೆ ಜೋರಾಗಿ, ಹಾ ಜೋರಾಗಿ. ಹಾ ನಮ್ ಕರಡಿ ನೀವ್ ಹೇಳ್ದಂಗ್ ಕೇಳುತ್ತೆ. ಕುತ್ಕ ಅಂದ್ರೆ ಕುತ್ಕೊಳ್ಳುತ್ತೆ, ಕುಣಿ ಅಂದ್ರೆ ಕುಣಿಯುತ್ತೆ, ಕೆರ್ಕ ಅಂದ್ರೆ ಕೆರ್ಕಣುತ್ತೆ. ಹಾ ಇದನ್ನೆಲ್ಲ ಸುಮ್ ಸುಮ್ನೆ ಮಾಡೋದಿಲ್ಲ ನಮ್ ಕರಡಿ. ಬಾಳೆಹಣ್ಣು ಕೇಳುತ್ತೆ, ಬಾಳೆಹಣ್ಣು. ಹಾ ಬದ್ನೆಕಾಯಿ ಕೇಳುತ್ತೆ, ಅಳಸ್ದೆಣ್ ಕೇಳುತ್ತೆ. ಹಾ ಇದಕ್ಕೆಲ್ಲ ದುಡ್ಡು ಬೇಕಾಗುತ್ತೆ, ದುಡ್ಡು ಕೊಡ್ರಪ್ಪ, ಕೊಡ್ರಿ ಕೊಡ್ರಿ, ದುಡ್ಡು ಕೊಡ್ರಿ ಕೊಡ್ರಿ. ಹಾ ಕೊಡ್ರಪ್ಪ, ಹಾಕ್ರಿ. ಹಾ ಹಾಕಣ, ಹಾ ಹಾಕಕ್ಕ ಹಾಕಕ್ಕ, ಹಾ ಹಾಕ್ರಿ ಹಾಕ್ರಿ ಹಾಕ್ರಿ. ಹಾ ಬರ್ಲಿ ಬರ್ಲಿ. ಹಾ ಅಣ್ಣರೇ ಹಾಕ್ರಿ ಹಾಕ್ರಿ. ಹಾ ಹಾಕ್ರಿ ಹಾಕ್ರಿ. ಹಾ ಹಾಗೆ ಹಾಗೆ. ಹಾ ಅಜ್ಜಿ ಅಜ್ಜಿ ಕೊಡ್ರಿ ಅಜ್ಜಿ. ಹಾ ಹಾಕ್ರಿ ಅಜ್ಜಿ ಹಾಕ್ರಿ ಅಜ್ಜಿ. ಹಾ ಮಕ್ಳ ಕೊಡ್ರಪ್ಪ ಕೊಡ್ರಪ್ಪ. ಹಾ ಕೊಡ್ರಿ ಕೊಡ್ರಿ ಎಲ್ಲ ಕೊಡ್ರಿ. ಹಾ ಹಾ ಕೊಡ್ರಿ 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 ಕೊಡ್ರಿ. ಹಾ ಹಾ ಕೊಡ್ರಿ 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 ಕೊಡ್ರಿ. ಹಾ ಕೊಡ್ರಿ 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 ಕೊಡ್ರಿ.
ಅವ್ವ ಅವ್ವ, ನಂಗೂ ಒಂದ್ ಕರಡಿ ಕೊಡ್ಸವ್ವ.
ಯಾಕ್ಲಾ?
ಆಟಾಡ್ಸ್ ನಾನು ದುಡ್ಡು ತಂದು ಕೊಡ್ತೀನಿ.
ಆ ನೀನೇ ನನ್ ಭಾಗ್ಯಕ್ಕೊಳ್ಳೆ ಕರಡಿ ಮರಿ ಇದ್ದಂಗಿದ್ಯಾ? ಬಾ ಬಾರ್ಲೆ, ಜಾಗ ಬಿಡವ.
ಐಸ್ಕಂಡಿ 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 ಐಸ್ಕಂಡಿ
ಅವ್ವ ಅವ್ವ, ನಂಗೊಂದ್ ಐದ್ ಕ್ಯಾಂಡಿ ಕೊಡ್ಸವ್ವ, ಚೆನ್ನಾಗಿರ್ತದೆ.
ಬ್ಯಾಡ ಸುಮ್ಕಿರಪ್ಪ, ಅಲ್ಲೆಲ್ಲ ಜುಮ್ ಅಂತವೆ.
ನನ್ಗೇನ್ ಜುಮ್ಮನ್ನಲ್ಲ, ಕೊಡ್ಸವ್ವ.
ಆ ನೀ ನನ್ ಬಿಟ್ಟಿಯಾ? ತಕಂಬಾ ಹೋಗು ಮೂದೇವಿ.
ಐಸ್ಕಂಡಿ ಐಸ್ಕಂಡಿ
ನನ್ಗೊಂದ್ ಐಸ್ ಕ್ಯಾಂಡಿ ಕೊಡಿ.
ತಗೊಳಪ್ಪ.
ಸಂದಕದಾ?
ಹ್ಮ್, ಚಂದಾಗದೆ.
ಆ ಸಸ್ತಾ ಮಾಲ್ ಸಸ್ತಾ mall, half rate cheap rate, half rate cheap rate. ಬನ್ನಿ ಬನ್ನಿ, ತಗೊಳ್ಳಿ ತಗೊಳ್ಳಿ. ಏ ಇಲ್ಲ ಇಲ್ಲ, ಬರಕಿಲ್ಲ ಬರಕಿಲ್ಲ. ಏ ಸಸ್ತಾ ಮಾಲ್ ಸಸ್ತಾ ಸಸ್ತಾ, half rate cheap rate, half rate cheap rate.
ಬ್ಯಾಡ್ ಕಣಪ್ಪ.
ಆ pant shirt pant shirt frock, ಬನ್ನಿ ಬನ್ನಿ, pant shirt frock, half rate cheap rate.
Kariya, ನಾನು ಹೋಗಿ ಅಟ್ಟಿಗೋಸಿ ಸಾಮಾನ್ ತಕೊಂಬರ್ತೀನಿ.
ಹ್ಮ್ ಹ್ಮ್ ಹ್ಮ್
ನೀನ್ ಅಲ್ಲಿ ನೋಡಲ್ಲಿ ಚೌರದ ಅಂಗಡಿ ಐತಲ್ಲ, ಅಲ್ಲೋಗಿ ಚೌರ ಮಾಡ್ಸ್ಕೊಂಬಾ.
ಹ್ಮ್
ತುಂಡಕ್ ಮಾಡ್ಸ್ಕೊಂಬರ್ಲಾ?
ಹ್ಞೂ
ಹೋಗ್ಲಾ.
ಅಣ್ಣ.
ಬಾರ, ಕುಂತ್ಕೋ. ಕ್ರಾಪ್ ಕಟಿಂಗ್ ಮಾಡ್ಲಾ?
ಬೇಡ, ಸಿನಿಮಾ ಹೀರೋ ಹಂಗ್ ಕಟಿಂಗ್ ಮಾಡೋ.
<laughs> ಇರು ಒಂದು ನಿಮಿಷ, ಇದನ್ನ ಹಿಡ್ಕೋ. ಈ ಕನ್ನಡಿ ನಿನ್ನ ಮುಖ ನೋಡ್ಕೋ. ಹೀರೋ ಕಟಿಂಗ್ ಅಂತ, ಹೀರೋ ಕಟಿಂಗ್. ಹೋಗ್ಲಿ, ತಿಮ್ಮಪ್ಪನ ಕಟಿಂಗ್ ಮಾಡ್ಬಿಡ್ಲಾ?
ತಿಮ್ಮಪ್ಪನ? ಯಾವ ತಿಮ್ಮಪ್ಪ?
ಅದೇ ಕಣ ತಿರ್ಪಿ ಚೋರ. ಹಂಗೆ ನಿನ್ನ ತಲೆನ ಪೂರಾ ಬೋಳ್ ಮಾಡ್ಬಿಟ್ರೆ ತಾಮ್ರ ಥರ ತಳ ತಳ ಅಂತ ಒಳಗಿತ್ತೆ.
ಯಪ್ಪ ಬೇಡ ಕಣಪ್ಪ, ನಂಗೆ ಆ ಕ್ರಾಪ್ ಕಟಿಂಗೇ ಸಾಕು.
ಅದು ಸರಿ, ನೀನು ಯಾರ ಮಗ?
ಅದೇ ಸೇ ಸೇಗೌಡ್ರ ಮಗ.
ಏಯ್, ಸೇಸೆ ಅಲ್ಲಲ್ಲಿ ಶೇಷೆ ಗೌಡ್ರು.
ಹಾ,
ಏನ್ ನಿನ್ನ ಹೆಸರು?
ಕಿ ಕಿ ಕಿಸ್ನೇಗೌಡ ಅಂತ.
ಸ್ಕೂಲ್ಗೆ ಹೋಯ್ತೀಯೋ?
ಹ್ಞೂ ಐತೀನಿ.
ಇಷ್ಟುದ್ದ ಬೆಳೆಸ್ಕೊಂಡಿದ್ಯಲ್ಲೋ.
ಏಯ್, ಕಮ್ರೈನ್ ಮಗ ಅಲ್ವೇನ್ಲ ನೀನು? ಇಲ್ಲಿ ಬಂದು ಕೂತ್ಕೊಳ್ಳಕ್ಕೆ ಎಷ್ಟಲಾ ಧೈರ್ಯ ನಿಂಗೆ?
ಹೌದಾ? ಗೌಡ್ರ ಮಗ ಅಂತ ನನಗೆ ಸುಳ್ಳು ಹೇಳ್ಬಿಟ್ಟ ಚಾಲಾಕಿ ಹುಡ್ಗ.
ಓಹೋ, ನೋಡ್ದ?
ಮಾಡ್ತೀನಿ ನಿನ್ನ.
ಹಾಕು
ಬಿಡ್ರಿ ಬಿಡ್ರಿ.
ಹೊಡೆಯವನ್ಗೆ. ಆಹಾ,
ನಿಮ್ಮ ಒಂದ್ ಜಾತಿನ ನಿನ್ ಕೂದ್ಲನಲ್ಲ ತಲೆನೇ ಕಟ್ ಮಾಡ್ಬಿಡ್ತೀನಿ.
ಹ್ಮ್,
ಅಣ್ಣ, ನಮ್ ಹುಡ್ಗ ಇಲ್ಲಣ್ಣ.
ನಿನಗೇನ್ ಬುದ್ಧಿ ಇಲ್ವೇನೆ ತಿಪ್ಪೆ? ಏನ್ ನಿನ್ ಮಗ ಪಟೇಲನ್ ಮಗನ ಇಲ್ಲಿ ಕರ್ಕೊಂಡ್ ಬಂದ್ ಕೂರ್ಸಿದ್ಯಲ್ಲ?
ಈ ಸ್ಕೂಲ್ಗೋಗೋ ಹುಡ್ಗ ಸಂದ ಕಾಣ್ಲಿ ಅಂತ ಕರ್ಕೊಂಬಂದೆ ಕಣಣ್ಣ.
ನಿನ್ ಮಗ ಚಂದ ಕಾಣ್ಲಿ ಅಂತ ಕರ್ಕೊಂಡ್ ಬಂದ್ರೆ ನಾವೆಲ್ಲ ಹೋಗ್ಬೇಕು? ಏನ್ಲಾ ಇನ್ನೊಂದ್ಸಲ ಇಂಥ ಮಿಸ್ಟೇಕ್ ಮಾಡಿದ್ರೆ ನಿನ್ನ ಅಂಗಡಿ ಎತ್ತಾಕ್ಸ್ಬಿಡ್ತೀನಿ, ಹುಷಾರ್.
ಹ್ಮ್ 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 ನೋಡ್ದ್ಯಾ, ನಿನ್ನಿಂದ ಎಂತೆಂತ ಮಾತು ಕೇಳ್ಬೇಕಾಯ್ತು. ಅಷ್ಟು ಅರಿವಾಗಲ್ವಾ ನಿನ್ಗೆ?
ಅರಿದುಡ್ಗಂಗ್ ಚೌರ ಮಾಡಕ್ಕೋ ಹಿಂಗೆಲ್ಲ ಅಂತೀಯಲ್ಲ, ನೀನ್ ಯಾಕಿರೋದು? ಎಲ್ಲಾರ್ ಕೂದ್ಲು ಒಂದೇಯ. ಸಂತೆಲ್ ಅಂಗಡಿ ಇಟ್ಕೊಂಡ್ಮೇಲೆ ಭೇದ ಭಾವ ಮಾಡ್ಬಾರ್ದು. ಈಗ ನನ್ ಮಗ ಎಲ್ಲೋದ ಹೇಳೋ?
ಎಲ್ಗಾಳಾಗೋದು ನನಗೇನ್ ಗೊತ್ತು?
ನನ್ ಮಗಿಗೆ ಹಾಳಾಗೋಗು ಅಂತ್ಯಾ? ನೀನ್ ಹಾಳಾಗೋಗ್ತ್ಯಾ? ಅವನೇನಾರು ಸಿಗ್ದೇ ಇರ್ಲಿ, ನಿನ್ ತಲೆ ಬೋಳಿಸ್ತೀನಿ. ನಿನ್ ಕೈ ಸೇದೋಗ ಇನ್ನೇನಿದ್ದತ್ ನಿಮ್ಮ ಆತ್ಮದಾಗೆ. ನಾವು ಎಷ್ಟು ಅಂತ ಸೌರ್ಸ್ಕೊಂಡ್ ಹೋಗೋದು? ನೆಗದ್ ಬೇಡ. ಇವ್ರ ಸುಳಿ ಹಾಳಾಗೋಗ. ಇರೋನೊಬ್ಬ ಮಗನ್ ಎಲ್ಲಿ ಅಂತ ಹುಡುಕ್ಲಪ್ಪ. ಶಿವನ, ನನ್ ಮಗ ಎಲ್ಲೇ ಇದ್ರು ಬೇಗ ಮನೆಗ್ ಬರಕ್ ಮಾಡಪ್ಪ. ಕರಿಯ.
ಕರಿಯಾ,
ಏನವ್ವ?
ನಾನಿನ್ನ ಸಂತಲೆಲ್ಲ ಹುಡ್ಕಿ ಹುಡ್ಕಿ ಸೋತ್ ಸೊಪ್ಪಾಗೋದ. ಎಲ್ಲೆಲ್ಲ ಹೋಗಿದ್ದೆ, ಇಲ್ ಬಂದಾಡ್ತಿದ್ಯಾ? ಚೌರದೊಂದ್ ಮುಂಡೆ ಮಗ ಒಡದ್ನೆ,
ಹೊಡಿತಿದ್ದ, ತಪ್ಸ್ಕೊಂಡ್ ಬಂದೆ. ಆದ್ರೂ ಎರಡಾಟ್ ಬಿತ್ತು.
ಜೋರಾಗ್ ಬಿತ್ತೆ.
ಹ್ಮ್.
ಅವ್ನಿಗ್ ಬರ್ಬಾರ್ದ್ ಬರ. ಕರಿನಾಗ್ರಾವ್ ಕಚ್ಚ ಚಾಪೆ ಸುತ್ಕೊಂಡ್ ಹೋಗ.
ನಿನ್ ಸಾಪ ಅವನಿಗೆ ತಟ್ಟೆ ತಟ್ಟದ್ ಬಿಡು. ಪತಿವ್ರತೆ ಸಾಪ ಅಂದ್ರೆ ಸುಮ್ನೆ ಶ್ರೀರಾಮನ್ ಬಾಣ ಇದ್ದಂಗೆ.
ಹ್ಮ್,
ಅವ್ವ,
ಹಸಿತದ ನಡಿ, ಉಣಕ್ಕಿಕ್ತೆ ನಡಿ. ನಡ್ಲಾ ಒಳಿಕೆ.
ನಾನು ಇವ್ರಿಗಷ್ಟೇ ಕೊಬ್ಬು ಜಾಸ್ತಿ ಆಗಿದೆ ಅನ್ಕೊಂಡೆ. ಛೀ, ಇವ್ರ ನಾಯಿಗೂ ಕೊಬ್ಬು ಜಾಸ್ತಿ ಆಗಿದೆ. ತಿಪ್ಪಿ, ಲೇ ತಿಪ್ಪಿ, ತಿಪ್ಪಿ,
ಯಾಕೋ ನಮ್ಮವ್ವನ ಹೆಸರಿಟ್ ಕರಿತ್ಯಾ?
ಈ ಸತಿ ನಿಮ್ಮ ಅಮ್ಮನ್ ಕೂಗಿದ್ರು ಬರ್ತಾ ಇಲ್ವಲ್ಲ, ನಿಮ್ಮಮ್ಮ ಸತ್ತೋಗಳ?
ನಿಮ್ಮವ್ವ ಸತ್ಲು.
ಹಾ, ಏಯ್, ನನ್ನನ್ನೇ ಹೊಡಿತೀಯ, ಏನ್ ಮಾಡ್ತೀನಿ ನೋಡಿ ಇವಾಗ ನಿನ್ನ.
ಆ ಆ ಏಯ್ ಏಯ್ ಆ ಆ ಆ I I I I ಆ ಆ ಐ ಏ ಏ ಆ ಆ ಯ ಯ ಯ ಏಯ್ ಏಯ್ ಹಾಗೆ ಜೋರು ಏ ಬಿಡ್ಬೇಡ ಕಣೋ, ಹೊಡಿಯೋ ಹೊಡಿಯೋ ಬಿಡ್ಬೇಡ, ಹೊಡಿ ಬಿಡು.
ಏಯ್ ಬಿಡೋ, ಏಯ್ ಬಿಡೋ, ನಮ್ಮ ಅಪ್ಪಂಗೆ ಹೇಳ್ತೀನಿ ಬಿಡೋ, ತಗೊಳ್ಳೋ, ಸಿಗ್ದಾಕ್ಬಿಡ್ತೀನಿ ಕಣೋ, ಬಿಡೋ, ಏಯ್ ಬಿಡೋ, ಗುದ್ದಾಡ ಗುದ್ದಾಡ, ಹಂಗೆ ಹೊಡಿಯೋ. ಏಯ್ ಹೋಗೋ, ಬಿಡ್ಬೇಡ್ವಾ, ಜೋರಾಗಿ ಹೊಡಿಯೋ. ಏಯ್ ಬಿಡಲೇ, ಬಿಡ್ಬೇಡ ಅವ್ನ. ನಮ್ಮ ಅಪ್ಪಂಗೆ ಹೇಳ್ತೀನಿ ನೋಡ ಮೇಲೆ. ಏಯ್ ಬಿಡೋ, ಬಿಡೋ, ಏಯ್ ಏಯ್ ಕಾಲ್ ಬಿಡೋ, ಏಯ್ ಅಪ್ಪ, ಏಯ್ ಅವ್ರಮ್ಮ ಬಂದ್ರು ಓಡು.
ಏ ಬಿಡ್ಬೇಡ, ಹಂಗೆ ಹೊಡಿ ಹೊಡಿ, ಬಿಡ್ಬೇಡ ಅವನ್ನ, ಹೊಡಿ ಬೇಗ.
ಏಯ್ ನನ್ನೇ ಬೀಳಿಸ್ದೆ, ಎದೊಳ ಮೇಲೆ, ಎದೊಳ, ಬಿಡೋ, ಏಯ್ ಬಿಡೋ, ಇರಿಯೋ,
ಅಯ್ಯಯ್ಯೋ ಕರಿಯಾ, ಲೇ ಕರಿಯಾ, ಬಿಡ್ಲಾ ಬಿಡ್ಲಾ ಕರಿಯಾ, ಬಿಡ್ಲಾ ಬಿಡ್ಲಾ ಇಲ್ಲಿ. ಯಾಕ್ಲಾ ಅವ್ರ ನಂಗ್ ಹೊಡಿತಿದ್ದಿ?
ನಿನ್ನೆ ಸಿಪ್ಪೆ ಅಂತ ಕರೀತಾನೆ, ಸತ್ತೋದ್ಲ ಅಂತ ಬೇರೆ ಕೇಳ್ತಾನೆ ಟೋನಿಯ.
ಅವ್ರಿಗಂಗೆಲ್ಲ ಅಂತಾರೇನ್ಲ? ದೊಡ್ಡೋರಿಗೆ ಗೊತ್ತಾರ ಜೀವ ಸಹಿತ ಉಳಿಸ್ತಾರ. ಬಾಯಿ ಮುಚ್ಕೊಂಡ್ ಸುಮ್ಕಿರು. ಬುದ್ಧಿ ಏನೋ ಗೊತ್ತಿಲ್ದೆ ತೆಪ್ಪ ಮಾಡ್ಬಿಟ್ಟ, ಸಮಸ್ಬಿಡಿ. ನಾನು ಇವ್ನಿಗೆ ಹೊಡೆದ್ ಬುದ್ಧಿ ಹೇಳ್ತೀನಿ, ಸುಮ್ಕಿರ್ಲಾ? ನೀವ್ಯಾಕೆ ಇಷ್ಟು ದೂರ ಬರಕ್ ಹೋದ್ರಿ?
ಅಮ್ಮ ಬರಳಿದ್ರು, ಬೇಗನೆ ಹೋಗ್ಬೇಕಂತೆ.
ಹ್ಮ್, ನಮ್ ಹುಡ್ಗ ಕೈ ಮಾಡ್ದಂತ ಅವ್ವರ್ಗೆ ಹೇಳ್ಬಿಡ್ರಿ ಕಣಪ್ಪ, ನಾನು ಈಗ್ಲೇ ಹೋಯ್ತೀನಿ.
ನಿಮ್ಗೆಲ್ಲ ತಿನ್ ಜಾಸ್ತಿ ಆಗಿದೆ ಅಂತ ಅಪ್ಪ ಹೇಳ್ತಿದ್ರು, ಈಗ್ಲೇ ಹೋಗೆ.
ಮತ್ತೆ ಹೋಗೆ ಅಂತ್ಯ.
ಕರಿಯ, ಸುಮ್ಕಿರ್ಲಾ?
ಏಯ್ ಮತ್ತೆ ಬತ್ತೀಯಾ?
ಇವನ್ ಮಾತ್ನ ನೀವು ಮನ್ಸ್ ಕಚ್ಕೊಂಬೇಡಿ, ಹೋಗ್ರಿ, ನಾನ್ ಬರ್ತೀನಿ. ಸುಮ್ಕಿರು ಅಂತ ಎಷ್ಟಪ್ಪ ಹೇಳೋದ್ ನಿಂಗೆ, ಸುಮ್ಕಿರ್ಲ.
ಯಾಕವ್ವ ಎಲ್ರು ನಮ್ನ ಹಿಂಗ್ ನೋಡ್ತಾರೆ?
ಅವ್ರ ಬುದ್ಧಿಮಟ್ಟನೇ ಅಷ್ಟು, ಅವ್ರಿರೋದ್ ಹಂಗೆ, ನಾವಿರೋದ್ ಹಿಂಗೆ. ಬಾ.
ಇಂದ್ಲು ಕಾಲ್ದಾಗ ದ್ಯಾವ್ರು ಜನಗಳ್ನೆಲ್ಲ ಸೇರ್ಸಿ ದೂರದಲ್ಲಿದ್ದಿದ್ ಎರಡ್ ಗುಡ್ಡ ತೋರ್ಸುದ್ನಂತೆ.
ಹ್ಮ್ ಹ್ಮ್ ಹ್ಮ್
ನಿಮ್ಮಲ್ಲಿ ಯಾರು ಮೊದ್ಲು ಹೋಗಿ ಆ ಗುಡ್ಡ ಹಿಡಿತಿರೋ ಆ ಗುಡ್ಡ ನಿಮ್ದೆ ಅಂತ ಹೇಳದ್ನಂತೆ.
ಹ್ಮ್ ಹ್ಮ್
ಅದ್ರಾಗೊಂದ್ ದೊಡ್ಡ ಗುಡ್ಡ ಇತ್ತಂತೆ, ಒಂದ್ ಸಣ್ಣ ಗುಡ್ಡ ಇತ್ತಂತೆ.
ಹ್ಮ್
ನಮ್ಮವರೆಲ್ಲ ಬ್ಯಾಗ್ ಬ್ಯಾಗ ಹೋಗಿ ದೊಡ್ಡ ಗುಡ್ಡ ಹಿಡಿದ್ರಂತೆ.
ಹ್ಮ್
ನೋಡಿದ್ರೆ ಬರೀ ಉಬ್ಳೆ ತುಂಬಿತ್ತು.
ಹ್ಮ್.
ಅವರೆಲ್ಲ ನಿಧಾನಕ್ ಬಂದು ಸಣ್ಣ ಗುಡ್ಡ ಹಿಡಿದ್ರು. ನೋಡಿದ್ರೆ ಅದು ತುಂಬಾ ಕಾಳಿತ್ತು. ಕಾಳಿನ ಗುಡ್ಡ ಹಿಡ್ದವ್ರಿಗೆ ಎಲ್ಲ ಸಿಕ್ತು, ನಮ್ಗೇನೂ ಸಿಗ್ಲಿಲ್ಲ. ಅದಕ್ಕೆ ಆವಾಗಿಂದ ಅವ್ರ ಮನೆ ಬಾಗ್ಲಿಗೆ ಹೋಗ್ಬೇಕು, ಈಸ್ಕೋಬೇಕು, ತಿನ್ಬೇಕು.
ಯಾಕವ್ವ ಹಂಗ್ ಮಾಡಿದ್ರು?
ಹ್ಮ್ ನಂಗೆಲ್ಲ ಗೊತ್ತು, ಅದೆಲ್ಲ ಆಗಿನ ಕಾಲದ ಮಾತು. ಬಾ
ಅವ್ವ, ಹೊಟ್ಟೆ ಹಸಿತೈತೆ.
ಇಸ್ಕೂಲ್ಗೋಗು, ಉಣ್ಣಕ್ಕಿಕ್ತಾರೆ. ಓದಿ ದೊಡ್ಡ ಆಫೀಸರ್ ಆಗು, ಅದೇ ನನ್ನ ಆಸೆ.
ಇಪ್ಪತ್ತೊಂಬತ್ತು ನೂರೆಂಬತ್ತು ಇಪ್ಪತ್ತತ್ಲ ಇನ್ನೂರು. ಹ್ಮ್ ಇದನ್ನ ಎಲ್ಲಾರು ಐವತ್ತೈವತ್ತು ದಪ್ಪ ಬರ್ಕೋಬೇಕು. ಬರೀರಿ, ಗಲಾಟೆ ಮಾಡಬಾರ್ದು ಯಾರು, ತೊಂದರೆ ಕೊಡ್ಬೇಡಿ ನಂಗೆ. ಕ್ಯಾಮೆ ಐತೆ ನಂಗೆ, ಕ್ಯಾಮೆ. ಹೈ, ಇಲ್ಲೇ ನೋಡ್ತೀಯ ಅಮಿಕು ಮರಿಯೋ ಅಲ್ಲಿ ಕಬಡ್ಡಿ ಈಟಾಗ್ಬಿಡ್ತು, ದಗೆ ಹೊಡೀತದೆ. ಹ್ಮ್ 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 ಹ್ಮ್. Inspector, ಹೃದಯ ಎಲ್ಲಿರ್ತದೆ? ಹೃದಯ ದೇಹದ ಈ ಭಾಗದಲ್ಲಿರ್ತದೆ. ನೋಡ್ರಲೇ, ನೋಡ್ತಾ ಇದ್ದೀರಾ? ಇಲ್ಲಿರ್ತದೆ.
ಹಾ, ಮುಂದುವರ್ಸಿ.
ಹೃದಯದ ಕೆಲಸ ಏನಪ್ಪಾ? ದೇಹಕ್ಕೆ ಹರಿದು ಬರುವಂತಹ ಎಲ್ಲ ಕೆಟ್ಟ ರಕ್ತವನ್ನ ರಕ್ತ ಶುದ್ಧಿ ಮಾಡಿ ಒಳ್ಳೆಯ ರಕ್ತವನ್ನಾಗಿ ಮಾಡಿ ದೇಹದ ಎಲ್ಲ ಭಾಗಕ್ಕೂ ರಕ್ತನಾಳಗಳ ಮೂಲಕ ಕಳಿಸಿಕೊಡ್ತದೆ. ಹಂಗಾಗಿ ರಕ್ತನ ಎಲ್ಲೂ ತಯಾರು ಮಾಡೋಕ್ಕಾಗಿಲ್ಲ, ಇಲ್ಲೇ ದೇಹದ ಒಳಗೆ ಮಾಡಬೇಕು. ಹಾ?
ಹಾಂ, ಏನಾದರೂ ಕ್ವಶನ್ಸು ಪ್ರಶ್ನೆಗಳಿದ್ದರೆ ಕೇಳ್ಬೋದು. ಅದು ಮಕ್ಕಳಿಗೆ ಚೆನ್ನಾಗಿ ಅರ್ಥ ಆಗಲಿ ಅಂತ ಎಲ್ಲ ಪ್ರಾಕ್ಟಿಕಲ್ ಆಗೇ ಮಾಡಿ ತೋರಿಸ್ಬಿಡ್ತೀನಿ ಸರ್ ಮುಂಚಿನಿಂದಲೂ.
ಒಳ್ಳೇದು, ಬಹಳ ಒಳ್ಳೇದು.
ಎನಿ ಕ್ವಶನ್ಸ್? ಏನಾದರೂ ಪ್ರಶ್ನೆಗಳೈತೇನ್ರೋ?
ಸಾ ರಕ್ತ ನಾನು ಕೊಡ್ಬಹುದಾ?
ಹೇಳು ಮಗುವ. ಕೊಡೋ ಅಷ್ಟು ರಕ್ತ ನಿನಗಿದ್ರೆ ಕೊಡ್ಬೋದು, ತಗೊಳ್ಳೋ ಅಗತ್ಯ ಇದ್ರೆ ನೀನು ತಗೋಬೋದು.
ಸಾ, ನಮ್ಮ ರಕ್ತನ ಬೇರೆಯವ್ರಿಗೂ ಕೊಡ್ಬಹುದಾ?
ಓ ಎಸ್, ಧಾರಾಳವಾಗಿ ಕೊಡ್ಬೋದು. ಆದ್ರೆ ರಕ್ತದ ಗುಣ ಯಾರು ಹೊಂದಿಕೆ ಆಯ್ತದೋ ಅವರು ಕೊಡ್ಬೇಕಷ್ಟೇ.
ಅವನೇ ಯಾಕ್ರಿ ಈ ಥರ ಪ್ರಶ್ನೆ ಕೇಳ್ತಾ ಇದ್ದಾನೆ?
ಅದು ಮಕ್ಕಳು ಹೆಚ್ಚೆಚ್ಚು ಕ್ವಶನ್ಸ್ ಕೇಳಿದಷ್ಟು ಹೆಚ್ಚೆಚ್ಚು ಬುದ್ಧಿವಂತರಾಯ್ತಾರೆ ಅಂತ ನಾನೇ ಹೇಳ್ಕೊಟ್ಟಿವ್ನಿ. ಅದಕ್ಕೆ is good ಬಾಯ್. ಕುತ್ಕೊಳ್ಳೋ ಕುತ್ಕೊಳ್ಳೋ ಕುತ್ಕೊಳ್ಳೋ.
ಪರವಾಗಿಲ್ಲ ರೀ, ನೀವು ಪ್ರಾಕ್ಟಿಕಲ್ ಆಗೇ ಪಾಠ ಮಾಡ್ತೀರಾ.
ಮುಂಚಿನಿಂದಲೂ ಹಂಗೆ ಸರ್, ಏನೇ ಇದ್ರು ನಾನು ಎಲ್ಲ ತೋರಿಸ್ಬಿಟ್ಟೆ ಪಾಠ ಹೇಳ್ಕೊಡೋದು. ಹ್ಞೂ,
Good, keep it up, keep it up.
thank you sir. ಅದು ಈ ವರ್ಷ ನನಗೆ increment. Silence, keep quiet. Birthday ಹೆಕ್ಕಳ. ಅಮ್ಮ ಬಾಬಾ, ಆ ಶಿವ ವೆಂಕಟೇಶ್ವರ.
ಯಾಕೋ ನಂಗೆ ಹೊಡ್ದೆ?
ಇಲ್ಲಪ್ಪ, ನಾನು ಯಾವುದೋ ಮರ ಕೊಡ್ದೆ, ಅದು ನಿಂಗೆ ಬಿತ್ತು.
ಸುಳ್ಳು ಹೇಳ್ಬೇಡ.
ಸುಳ್ಳು ಯಾಕೆ ಹೇಳಿ, ನೀನೇ ನನ್ನ ಮೇಷ್ಟ.
ಬೇಕು ಅಂತ ಕಲ್ಲಲ್ಲಿ ಹೊಡೆದ್ಬಿಟ್ಟು ಇವಾಗ ಇಲ್ಲ ಅಂತ್ಯಾ?
ಬೇಕಾದ್ರೆ ನೀನು ಹೊಡಿ.
ಹೊಡ್ದೆ ಬಿಡ್ತೀನಿ.
ಹೊಡಿ ಮತ್ತೆ.
ನಿಜವಾಗ್ಲೂ ಹೊಡೆದ್ ಬಿಡ್ತೀನಿ.
ಹ್ಞೂ ಹೊಡಿ.
ಹೊಡ್ದೆ ಬಿಡ್ತೀನಿ.
ಏ ಹೊಡಿಯ. ಏ ಓಕೆ, ಗಣಪತಿಗೆ ಹೂವು ಹಾಕ್ದಂಗಾಯ್ತು.